ಇನ್ನು ಮಳೆ ಆಗ್ತಾ ಇದೆ ನಿಜ, ಮಳೆಯ ನಡುವೆ ಪ್ರವಾಸಿ ತಾಣಗಳಲ್ಲಿ ಜನಜಂಗುಳಿ ಇದೆ. ಮಳೆಯ ಮಧ್ಯೆ ವೀಕೆಂಡ್ ಮಸ್ತಿಗೆ ಅಂತ ಜನ ಬರ್ತಾ ಇದ್ದಾರೆ. ಭರಚುಕ್ಕಿ ಜಲಪಾತ ವೀಕ್ಷಣೆಗೆ ಅಂತ ಪ್ರವಾಸಿಗರು ಲಗ್ಗೆ ಇಡ್ತಾ ಇದ್ದಾರೆ. ವೀಕೆಂಡ್ ಬೇರೆ, ವೀಕೆಂಡ್ನಲ್ಲಿ ಭರಚುಕ್ಕಿ ಜಲಪಾತ ವೀಕ್ಷಣೆಗೆ ಪ್ರವಾಸಿಗರ ದಂಡೆ ಆಗಮಿಸಿದೆ. ಜಲವೈಭವವನ್ನ ಕಣ್ತುಂಬಿಸಿಕೊಳ್ತಾ ಇದ್ದಾರೆ ಪ್ರವಾಸಿಗರು. ಆದ್ರೆ ಇದರ ನಡುವೆ ಅವರ ಹುಚ್ಚಾಟ ಬೇರೆ. ಜಲಪಾತದ ಮುಂದೆ ಫೋಟೋ ಕ್ಲಿಕ್ಕಿಸಿಕೊಂಡು ಒಂದ್ ಕಡೆ ಸಂಭ್ರಮ ಪಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಎಲ್ಲಿ ನಿರ್ಬಂಧಿತ ಪ್ರದೇಶ ಇದೆಯೋ ಆ ಪ್ರದೇಶಕ್ಕೂ ಕೂಡ ಹೋಗ್ತಾ ಇದ್ದಾರೆ, ಹುಚ್ಚಾಟ ಮೆರಿತಾ ಇದ್ದಾರೆ. ಪ್ರಪಾತನೇ ಇದೆ, ತುತ್ತ ತುದಿಯವರೆಗೂ ಕೂಡ ಹೋಗುವ ಆಸೆ ಪ್ರವಾಸಿಗರದ್ದು. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಸೆಲ್ಫಿ ಕ್ಲಿಕ್ಕಿಸಿಕೊಳ್ಬೇಕು ಅನ್ನುವಂತಹ ಭರದಲ್ಲಿ ಅನಾಹುತಗಳಾಗತ್ತೆ, ಅದರ ಬಗ್ಗೆ ಎಚ್ಚರ ಇರಬೇಕು. ಜೊತೆಗೆ ಅಲ್ಲಿ ಸಿಬ್ಬಂದಿಯು ಕೂಡ ಪ್ರವಾಸಿಗರ ಹುಚ್ಚಾಟವನ್ನ ತಡೆಯೋದಕ್ಕೆ ಆಗದೆ ಪರದಾಡ್ತಾ ಇದ್ದಾರೆ ಅನ್ಸುತ್ತೆ. ನಿರ್ಬಂಧಿತ ಪ್ರದೇಶ ಇರುತ್ತೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ತುತ್ತ ತುದಿಗೆ ಹೋಗಿದ್ದಾರೆ, ತುಂಬಾ ಹತ್ತಿರದಿಂದ ಜಲಪಾತವನ್ನ ನೋಡ್ಬೇಕು, ಫಾಲ್ಸ್ ಅನ್ನ ನೋಡ್ಬೇಕು, ಕಣ್ತುಂಬಿಸ್ಕೊಳ್ಬೇಕು, ಫೋಟೋ ಕ್ಲಿಕ್ಕಿಸ್ಕೊಳ್ಬೇಕು ಅನ್ನುವಂತಹ ಆಸೆಯಿಂದ. ಆದ್ರೆ ಒಂಚೂರು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ಪ್ರಾಣ ಉಳಿಯಲ್ಲ. ಭರಚುಕ್ಕಿ ಜಲಪಾತ ಮಳೆಗಾಲದ ಸಂದರ್ಭದಲ್ಲಿ ಆ ದೃಶ್ಯ ವೈಭವವನ್ನ ನೋಡೋದೇ ಒಂದು ಆನಂದ. ಅದಕ್ಕಾಗಿ ವೀಕೆಂಡ್ ಅಂತ ಪ್ರವಾಸಿಗರ ದಂಡೆ ಅಲ್ಲಿಗೆ ಲಗ್ಗೆ ಇಡ್ತಾ ಇದೆ.
ತುಂಬ ಎಕ್ಸೈಟೆಡ್ ಆಗಿದೆ ಪ್ಲೇಸ್ ನೋಡೋಕ್ಕೆ, ತುಂಬ ಖುಷಿ ಆಯಿತು. ಸಿಕ್ಕಿರಲಿಲ್ಲ ಇಷ್ಟು ದಿನ, ಫುಲ್ಲು ಎಲ್ಲ ಬರಡು ಭೂಮಿ ಇತ್ತು, ಫುಲ್ ನೋಡೋಕೆ ಬೇಜಾರಾಗ್ತಿತ್ತು ಹಸ್ರು ಇಲ್ಲದೆ. ಈಗ ಫುಲ್ ಹಸಿರು ಎಲ್ಲ, ನೀರು ನೋಡ ಮ ನೀರು ಎಲ್ಲ ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ. ಬಂದು ಎಲ್ಲರೂ ವಿಸಿಟ್ ಮಾಡಿ, ಚೆನ್ನಾಗಿದೆ ಪ್ಲೇಸು, ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಇಂಥ ಪ್ಲೇಸ್ಗಳು ನೋಡಿದ್ರೆ.
ಜನ ಎಲ್ಲೆಲ್ಲೋ ಹೋಗ್ತಾವ್ರೆ, ತಮಿಳ್ನಾಡು, ಕುದುರೆಮುಖ ಎಲ್ಲ ಕಡೆ ಸಿಕ್ಕಾಪಟ್ಟೆ ಇದೆ. ಕರ್ನಾಟಕನ ನೋಡೋಕೆ ಎಷ್ಟು ಸ್ಥಳಗಳಿದೆ, ಜನ ಬಂದು ಎಂಜಾಯ್ ಮಾಡ್ಬೇಕಂತ ಹೇಳ್ತೀನಿ. ಪಬ್ಬು ಬಾರು ಎಲ್ಲ ಬಿಟ್ಕೊಂಡು ಎಂಜಾಯ್ ಮಾಡೋಕೆ ಅವೇ ಅಷ್ಟು ಪ್ಲೇಸ್ ಅನ್ಕೊಂಬಿಟ್ಟಾರೆ ಬೆಂಗಳೂರಲ್ಲಿ. ಈ ಥರ ಬಂದು ನೋಡಬೇಕು, ಪ್ರಕೃತಿ ನೋಡಬೇಕು, ಪ್ರಕೃತಿ ಸೌಂದರ್ಯನ ಸವಿಬೇಕು. ಏನೋ ಬರ್ಬೇಕಂತ ಬರಲಿಲ್ಲ, ಮಿಸ್ ಆಗಿ ಬಂದಿದ್ದೀವಿ. ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.